ಇವರೆಲ್ಲ ಯಾವುದೋ ಕೂಲಿ ಕೆಲಸಕ್ಕೆ ಬಂದಿದ್ದಾರೆ ಅಂತಲೋ, ಅಥವಾ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸಕ್ಕಾಗಿ ಕಾದು ನಿಂತಿದ್ದಾರೆ ಅಂತಲೋ, ಅಥವಾ ಉದ್ಯೋಗ ಖಾತ್ರಿ ಯೋಜನೆಯಡಿ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಜಿ ಪಿ ಎಸ್ ಮಾಡಲಿಕ್ಕೆ ಬಂದು ನಿಂತಿದ್ದಾರೆ ಅಂತ ಭಾವಿಸಿದರೆ ಖಂಡಿತ ಅದು ತಪ್ಪು. ಇವರೆಲ್ಲ ಸಿನಿಮಾ ಕಲಾವಿದರು. ಹೌದು, ಸಿನಿಮಾದ ಸಹ ಕಲಾವಿದರು. ಈ ಜೂನಿಯರ್ ಆರ್ಟಿಸ್ಟ್ ಅಂತಾರಲ್ಲ, ಅವರೇ ಇವರು. ಅಂದರೆ ಜೂನಿಯರ್ ಆರ್ಟಿಸ್ಟ್ ಅಂದರೆ ಈ ಒಂದು ಸಣ್ಣ ಪಾತ್ರದಲ್ಲಿ, ಸಮೂಹಗಳಲ್ಲಿ, ಹಾಡುಗಳಲ್ಲಿ, ಸಾಹಸ ದೃಶ್ಯಗಳಲ್ಲಿ, ಜಾತ್ರೆಗಳಲ್ಲಿ, ಮೆರವಣಿಗೆಗಳಲ್ಲಿ, ಮಾರ್ಕೆಟ್ನಲ್ಲಿ, ಪ್ರತಿಭಟನೆಗಳಲ್ಲಿ ಒಂದು ದೊಡ್ಡ ಸಮೂಹ ಕಾಣಿಸ್ಕೊಳ್ಬೇಕಾಗ್ತದಲ್ಲ, ಆ ರೀತಿ ಬಂದು ನಿಂತ್ಕೊಂಡು ಕಾಣಿಸ್ಕೊಳ್ತಾರೆ. ಆದರೆ ಆ ದೃಶ್ಯಕ್ಕೆ ಜೀವ ತುಂಬಿರ್ತಾರೆ. ಆದರೆ ಇವರು ಯಾರು ಜ ಗುರುತಿಸುವಂತಹ ಕಲಾವಿದರಾಗಿರೋದಿಲ್ಲ, ಅಗೋಚರವಾಗಿಯೇ ಉಳಿದುಬಿಟ್ಟಿರ್ತಾರೆ. ಸಾಮಾನ್ಯವಾಗಿ ಯಾವುದೇ ಜೂನಿಯರ್ ಆರ್ಟಿಸ್ಟ್ಗಳಿಗೆ ಬಹುತೇಕ ಸಿನಿಮಾಗಳಲ್ಲಿ ಯಾವುದೇ ರೀತಿಯ ಸಂಭಾಷಣೆ ಇರೋದಿಲ್ಲ. ಒಂದು ದೃಶ್ಯಕ್ಕೆ ಅಂದರೆ ಕತೆಗೆ ಪೂರಕವಾಗಿ ಒಂದು ದೃಶ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಅಗತ್ಯವೆಷ್ಟೋ ಅಷ್ಟೇ ಇವರನ್ನು ತೋರಿಸಲಾಗ್ತದೆ. ಈ ಸಿನಿಮಾಗಳ ಜೂನಿಯರ್ ಆರ್ಟಿಸ್ಟ್ಗಳು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅಂದರೆ ನಮ್ಮ Sandalwood ನಲ್ಲೇ, ಅದರಲ್ಲಿಯೂ ಬೆಂಗಳೂರಿನಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಜನ ಈ ಸಿನಿಮಾವನ್ನೇ ಅವಲಂಬಿಸಿಕೊಂಡು ಇದ್ದಾರೆ. ಈ ಸಿನಿಮಾಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ಗಳಾಗೋದು ಭಾಳ ಸುಲಭ. ಅದರಲ್ಲಿಯೂ ಈ ಸಿನಿಮಾ ರಂಗವನ್ನು ಪ್ರವೇಶಿಸಬೇಕು ಅಂತ ಇರ್ತಾರಲ್ಲ, ಅವರಿಗೆ ಇದೊಂದು ಅತ್ಯುತ್ತಮ ಮಾರ್ಗ ಕೂಡ ಆಗಿದೆ. ಈ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಬೇಕು ಅನ್ನುವ ಅತಿ ಉತ್ಸಾಹ ಇರ್ತದಲ್ಲ, ಅವರೇ ಹೆಚ್ಚಾಗಿ ಈ ಜೂನಿಯರ್ ಆರ್ಟಿಸ್ಟ್ಗಳಾಗಿ ಬರ್ತಾರೆ. ಹೀಗೆ ಜೂನಿಯರ್ ಆರ್ಟಿಸ್ಟ್ಗಳಾಗಿ ಬಂದು ನಂತರ ನಾಯಕ ನಟರಾಗಿ ಮಿಂಚಿದಂಥವರು ಕೂಡ ಕೆಲವರು ಇದ್ದಾರೆ. ಅದರಲ್ಲಿಯೂ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ಹಾಸ್ಯ ನಟರಾಗಿ ಮಿಂಚಿ ಈಗ ನಾಯಕ ನಟರು ಆಗಿರುವಂತಹ ಚಿಕ್ಕಣ್ಣ ಕೂಡ ಆರಂಭದಲ್ಲಿ ಜೂನಿಯರ್ ಆರ್ಟಿಸ್ಟಾಗಿ ಸಿನಿಮಾ ರಂಗವನ್ನು ಪ್ರವೇಶಿಸಿದವರು. ಹಾಗೆ ಇವತ್ತು ಏನು ಕನ್ನಡ ಚಿತ್ರರಂಗದ ಮೇರು ನಾಯಕ ನಟರಾಗಿ ಮಿಂಚ್ತಾ ಇದ್ದಾರಲ್ಲ Duniya Vijay ಅವರು ಕೂಡ ಸ್ವತಃ ಅವರೇ ಹೇಳ್ಕೊಂಡಂತೆ ಆರಂಭದಲ್ಲಿ ಜೂನಿಯರ್ ಆರ್ಟಿಸ್ಟ್ಗಾಗಿಯೇ ಕನ್ನಡ ಸಿನಿಮಾವನ್ನು ಪ್ರವೇಶಿಸಿದ್ದಾರೆ. ಜೂನಿಯರ್ ಆರ್ಟಿಸ್ಟ್ ಆಗಿ ಸಿನಿಮಾ ರಂಗವನ್ನು ಪ್ರವೇಶಿಸುವುದು ಭಾಳ ಸುಲಭ ಆಗಿದ್ರೂ ಕೂಡ ತದನಂತರ ಅವರು ನಾಯಕ ನಟರಾಗೋದು, ಪೋಷಕ ನಟರಾಗೋದು ಭಾಳ ಭಾಳ ವಿರಳ. ಎಲ್ಲೋ ಈಗ ಉದಾಹರಿಸಿದಾಗೆ ಚಿಕ್ಕಣ್ಣ, Duniya Vijay ಅಂತ ಕೆಲವೇ ಕೆಲವರು ಕೂಡ ಆ ಸ್ಥಾನಕ್ಕೆ ಏರಬಲ್ಲರು. ಅನೇಕರು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷದಿಂದಲೂ ಕೂಡ ಈ ಜೂನಿಯರ್ ಆರ್ಟಿಸ್ಟಾಗಿಯೇ ತಮ್ಮ ಜೀವನವನ್ನು ನಿರ್ವಹಣೆ ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಈ ಸಿನಿಮಾಗಳ ಜೂನಿಯರ್ ಆರ್ಟಿಸ್ಟ್ಗಳ ಜೀವನ ಮಟ್ಟ ಕೂಡ ಉತ್ತಮವಾಗಿರೋದಿಲ್ಲ, ಭಾಳ ಭಾಳ ಕನಿಷ್ಠ ಮಟ್ಟದಲ್ಲಿರ್ತದೆ. ಎಲ್ಲೋ ಸ್ಲಮ್ಗಳಲ್ಲಿ ವಾಸ ಮಾಡ್ತಿರ್ತಾರೆ, ಮೆಜೆಸ್ಟಿಕ್ಗಳಲ್ಲಿ ವಾಸ ಮಾಡ್ತಿರ್ತಾರೆ, ಮತ್ತೆಲ್ಲೋ ವಾಸ ಮಾಡ್ತಿರ್ತಾರೆ. ಆದರೆ ಈ ಜೂನಿಯರ್ ಆರ್ಟಿಸ್ಟ್ಗಳು ಒಂದು ಗುಂಪು ಒಂದು ಕಡೆ ಸೇರ್ಕೊಂಡಿರ್ತದಲ್ಲ, ಅಲ್ಲಿಗೆ ನಿತ್ಯ ಭೇಟಿ ಕೊಟ್ಟು ಯಾವ್ದಾದ್ರು ಸಿನಿಮಾದವ್ರು ಕರೀತಾರೇನೋ ಅಂತೇಳಿ ಕರೆದು ಕಾದು ಯಾವ್ದಾದ್ರು ಸಿನಿಮಾ ಕರೆದ್ರೆ ಅವತ್ತು ಹೋಗಿ ಆ ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. ಆದರೆ ಅವರಿಗೆ ದಿನಕ್ಕೆ ಕೊಡುವಂಥ ಕೂಲಿ ಕನಿಷ್ಠ ಕೂಲಿಯಾಗಿರ್ತದೆ, ನಾನ್ನೂರು ಐನೂರು ಅಷ್ಟೇ ಅವರಿಗೆ ಸಿಗ್ತದೆ.
ಹದಿಮೂರು ವರ್ಷ.
ಹಾಂ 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 ಎಷ್ಟು ಕೊಡ್ತಾರೆ?
ಇದು ಮಾಮೂಲಿ ಐನೂರು ರೂಪಾಯಿ ಕೊಡ್ತಾರೆ.
ಹಾಂ, ತಿಂಗಳಲ್ಲಿ ಇದೆಷ್ಟು ದಿವಸ ಕೆಲಸ ಸಿಗ್ತೈತೆ?
ಪೇಮೆಂಟ್ ಮೋಸ ಇಲ್ಲ. ಸೊ ಇದು ನನಗೆ ಇಪ್ಪತ್ತು ದಿವಸ ಸಿಗುತ್ತೆ.
ತಿಂಗಳಲ್ಲ?
ಹ್ಞೂ ಸರ್, ಇಪ್ಪತ್ತು ಸಿಗುತ್ತೆ ನನಗೆ.
ಹಾಂ ಹಾಂ. ಈಗ ಮಾತನಾಡಿದ ಇವರು ಕುಶಾಲ್ ಅಂತ. ಇವರು ಸು ಕನ್ನಡ ಸಿನಿಮಾ ರಂಗದ ಜೂನಿಯರ್ ಆರ್ಟಿಸ್ಟಾಗಿ ಕಳೆದ ಹದಿಮೂರು ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ದಿನಕ್ಕೆ ಐದುನೂರು ರೂಪಾಯಿ ಕೂಲಿ ಸಿಗ್ತದೆ. ತಿಂಗಳಲ್ಲಿ ಕನಿಷ್ಠ ಇಪ್ಪತ್ತು ದಿನ ಈ ಸಿನಿಮಾ ರಂಗದಲ್ಲಿ ಈ ಅವಕಾಶ ಸಿಗ್ತದೆ ಅಂತೇಳಿ ಹೇಳ್ತಾ ಇದ್ದಾರೆ. ತುಂಬ ಮಹಿಳೆಯರು ಕೂಡ ಈ ಸಿನಿಮಾದ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಅಂಥ ಒಬ್ಬ ಮಹಿಳೆಯನ್ನು ಈಗ ಮಾತನಾಡ್ಸೋಣ ಬನ್ನಿ, ಅವ್ರೇನು ಹೇಳ್ತಾರೆ ಕೇಳೋಣ. ಎಷ್ಟು ಎಷ್ಟು ವರ್ಷದಿಂದ?
ಇಪ್ಪತ್ತೈದು ವರ್ಷ.
ಹಾಂ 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 ಅವಾಗ ಎಷ್ಟು ಕೊಡ್ತಿದ್ರು?
ಅವಾಗ ನನಗೆ ಇನ್ನೂರೈವತ್ತು, ಫಸ್ಟ್ ಐವತ್ತು, ಆಮೇಲೆ ನೂರೈವತ್ತು, ಇನ್ನೂರೈವತ್ತು ಹಿಂಗೆ ಕೊಟ್ಕೊಂಡು ಬಂದರು.
ಹಾಂ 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 ಹಾಂ
ಇವಾಗ ನಾನ್ನೂರು ಮಾಡಿದ್ದಾರೆ.
ಹಾಂ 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 ಹಾಂ
ಏನು ಮಾಡೋದು? ಭೀಮಾ ಪಿಕ್ಚರಲ್ಲಿ ಮಾಡಿದ್ದೀನಿ, ಡ್ಯಾನ್ಸ್ ಮಾಡಿದ್ದೀನಿ ಅವ್ರ ಜೊತೇಲಿ. ಆಮೇಲೆ ಡಾಲಿ ಧನಂಜಯನ ಜೊತೇಲಿ ಇಟ್ಟಿಗೆಗೂಡಲ್ಲಿ ಅವ್ರ ಅಮ್ಮನ ಪಾತ್ರ ಮಾಡಿದ್ದೀನಿ.
ಹಾಂ. ಸಿನಿಮಾ ಜೂನಿಯರ್ ಆರ್ಟಿಸ್ಟ್ಗಳ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.